ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕುರ್ಣಿ ಗ್ರಾಮದಲ್ಲಿ ಎತ್ತುಗಳ ಸರ್ತಿ ಇಡಲಾಗಿತ್ತು. ಆ ಎತ್ತುಗಳ ಸರ್ತೊಳಗೆ ಇವತ್ತು ಈಗ ನೀವು ನೋಡ್ತಕ್ಕಂಥದ್ದು ಎತ್ತ ಓಡಿ ವಾಪಸ್ ಹೊಳ್ಳಿ ಪಟ್ಟಾದಿಂದ ತಿರುಗಿ ವಾಪಸ್ ಪಟ್ಟಾಕ ಹೊಳ್ಳಿ ಬರೋ ಮುಂದೆ ಈ ಎತ್ತ ಸ್ವಲ್ಪ ಕೆಳಗೆ ಬಿತ್ತು. ಅಂದ್ರೆ ಯಾವ ಯಾವ ರೀತಿ ಬಿತ್ತಪ್ಪ ಅಂತಂದ್ರೆ ಇದು ಗಾಡಿ ಅಡ್ಡ ಬಂದ ಅಥವಾ ಗಾಡಿ ಸೈಡ್ ನಿಲ್ಸಿದಾಗ ಬಿದ್ದೈತೆ, ಬಿದ್ದಿತ್ತು ಎತ್ತ. ಮತ್ತು ಅದೇ ರೀತಿ ಈ ಎತ್ತ ಸರಿ ಸಾಧಾರಣ ಒಂದು ಎರಡು ಸ ಎರಡು ನಿಮಿಷ ಅಥವಾ ಮೂರು ನಿಮಿಷ ಆಯಿತು ಈ ಎತ್ತ ಎಳಕ್ಕೆ ಅದು ಪ್ರಯತ್ನ ಪಟ್ರೂ ಎಳಕ್ಕೆ ಆಗತಿರ್ಕಿಲ್ಲ. ಯಾಕಂದ್ರೆ ಎತ್ತ ಓಡಿ ಓಡಿ ಸ್ವಲ್ಪ ಎತ್ತು ದಣದಿತ್ತು. ಹಾಗಾಗಿ ಎತ್ತು ಎಳ್ಬೇಕಂದ್ರೂ ಅದ್ರ ಬಾರ್ ಮ್ಯಾಗ ಅದು ಎಳವ ಎಳಕ್ಕೆ ಆಗಲಾಗಿತ್ತು. ಮತ್ತು ನೀವು ನೋಡ್ಬೋದು ವಿಡಿಯೋದೊಳಗೆ ಎಲ್ಲರೂ ಕೂಡಿ ಎತ್ತ ಎಬ್ಸಕ್ಕೆ ಟ್ರೈ ಮಾಡತ್ತಾರು, ಬಟ್ ಎತ್ತ ಎಳವತ್ತಾಗಿತ್ತು ಅದು. ಅಂದ್ರೆ ಅಟ್ ಅದಕ್ಕೆ ಎನರ್ಜಿ ಎಲ್ಲ ಲಾಸ್ ಆಗಿತ್ತು. ಹೀಗಾಗಿ ಎತ್ತ ಎಳಕ್ಕೂ ಟ್ರೈ ಮಾಡ್ರೆ ಅದು ಎತ್ತು ಎಳವತ್ತಾಗಿತ್ತು. ಮತ್ತು ಎಲ್ಲ ಶರ್ಯತ್ ಪ್ರೇಮಿಗಳಿಗೆ ಅಂದ್ರೆ ಎಲ್ಲ ರೇಸ್ ಹೊಡ್ಯಾರ್ಗೆ ಆತು ಮತ್ತು ರೇಸ್ ನೋಡಕ್ಕೆ ಬಂದವ್ರಿಗೆ ಆತು, ಎಲ್ಲರಿಗೂ ಒಂದು ಏನು ವಿನಂತಿ ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಎಲ್ಲರೂ ಹೊಡೀರಿ ಗಾಡಿ ಎಲ್ಲ ಹಚ್ತೀರಿ ಅದೇನಿಲ್ಲ, ಬಟ್ ಗಾಡಿ ನಿಮ್ಮ ಸೇಫ್ಟಿ ಒಳಗೆ ನೀವು ಇರ್ಬೇಕು. ಯಾವುದಾದ್ರು ಎತ್ತಿನೂ ಜೀವಾನ್ ಜೀವಾನನ ನಿಮ್ಮದು ಜೀವಾನ್ ಜೀವಾನನ, ಯಾರಿಗೂ ಏನೂ ಅನಾಹುತ ಆಗ್ಲ ರೀತಿ ಹಂಗೆ ನೀವು ಎತ್ತ ಗಾಡಿ ಬೆನ್ನು ಹಚ್ಚೋದಾತು, ಏನೋ ಢಕ್ಲಿ ಹಚ್ಚೋದಾತು, ಇಂಥದ್ದೆಲ್ಲ ಡಕ್ಲಿ ಹಚ್ಚೋದನ್ಕ ಮಾಡಬಾರ್ದು ಆಲ್ಮೋಸ್ಟ್ ಆಲ. ಮತ್ತು ಹಿಂಗೆ ನೀವು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಲಾಕ್ ಚುಕಾಶ್ ನೀವು ಬಿದ್ದಿರ್ತೀರ, ನೀವು ಏನು ಬೀಳ್ಬೇಕಾದ್ರೆ ಬಿದ್ದಿರಂಗಿಲ್ಲ, ಲಾಕ್ ಚುಕಾಶ್ ಏನೋ ಆಗಿರ್ತೈತಿ, ನಿಮ್ಮಿಂದನೂ ಪಾಪ ಮೂಕ ಜಾನುವಾರುಗಳಿಗೆ ಪೆಟ್ಟು ಹತ್ತಬಾರ್ದು. ಮತ್ತು ಅದೇ ರೀತಿ ಮೂಕ ಜಾನುವಾರುಗಳಿಂದ ಅಂದ್ರೆ ಎತ್ತಿನಿಂದನೂ ನಿಮಗೇನು ಅಪಘಾತನೂ ಆಗಬಾರ್ದು. ಈ ರೀತಿ ಎಲ್ಲರೂ ಒಂದು ಸರ್ತನು ನೋಡಿ ನೋಡ್ಬೋದು. ಆದ್ರೆ ಎಲ್ಲರೂ ತಮ್ಮ ಸುರಕ್ಷತೆಯನ್ನು ಕಾಪಾಡ್ಕೊಂಡು ಒಂದು ಲಿಮಿಟ್ ಒಳಗೆ ಸರ್ತು ನೋಡ್ಬೋದು ಮತ್ತು ಒಂದು ಲಿಮಿಟ್ ಒಳಗೆ ಗಾಡಿ ಬೆನ್ನು ಹಚ್ಬೇಕಂತಂದು ಒಂದು ವಿನಂತಿ. ಯಾವ್ದು ಎತ್ತುಗಳ? ಉಮರ ಉಮರಾಣಿ ಅಮ್ಮಣಿಗಿ. ಗಾಡಿವಾನ್ ಯಾರ? ಗಾಡಿವಾನ್ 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 ಯಾರ? ಗಾಡಿವಾನ್ ಯಾರ?
ಗಾಡಿ ಮಲ್ಲಪ್ಪ ಮುತ್ತಲಮನಿ ನಿಮ್ಮ ಅಪ್ಪನ ಹೆಸರೇನಪ್ಪ?
ಮಲ್ಲಪ್ಪ ಮುತ್ತಲಮಣಿ.
ಚಂದು ಉಮ್ರಾಣಿ ಮಲ್ಲಪ್ಪ ಮುತ್ತಲಮನಿ.
ಚಂದು ಉಮರಾಣಿ ಮಲ್ಲಪ್ಪ ಮುತ್ತಲಮಣಿ. ಕುರ್ನಿ ಮೈದಾನ ಫಸ್ಟ್ ಫಸ್ಟ್ ಪ್ರೈಸ್ ಉಮರಾಣಿ ಮತ್ತು ಅಮ್ಮಣಿಗೆ ಎತ್ತ. ಅಣ್ಣ ಯಾವ್ದು ಎತ್ತುಗಳ?
ಬಿರಡಿ ಬಡಿಗೋಡ್.
ಹಾಂ, ಬಿರಡಿ ಬಡಿವಾಡ.
ಬಿರಡಿ ಬಡಿಗೋಡ್.
ಎರಡು ನಂಬರ್ ಅದಲ್ಲ?
ಎರಡು ನಂಬರ್.
ಕುರ್ನಿ ಮೈದಾನ ಎರಡು ನಂಬರ್. ಗಾಡಿವಾನ್ ಯಾರ?
ಅಡಿವಾನ್ ಅಡಿ ಪಲ್ಲು.
ಪಲ್ಲು ಅಡಿ ಪಲ್ಲು.
ಪಮ್ದಿನಿ.
ಪಾಮ್ದಿನಿ ಪಾಮ್ದಿನಿ ಮಂಜು.
ಮಂಜು.
ನೀಲ್ ಬಿಡ್ಲ ನಿದ್ದನ.